ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಸುಪ್ರಿಂಕೋರ್ಟ್ ಮುಖ್ಯ ನ್ಯಾಯಾಧೀಶರ ಮೇಲಿನ ಅಮಾನವೀಯ ಘಟನೆಯನ್ನು ಖಂಡಿಸಿ ಸಂವಿಧಾನ ಸಂರಕ್ಷಕರ ವೇದಿಕೆಯಿಂದ ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತ ವಕೀಲ ತಿಪ್ಪಣ್ಣ ಬಾಗಲವಾಡ, ಸೈಯದ್ ಖಾಲಿದ್ ಖಾದ್ರಿ ತಿಳಿಸಿದರು. ಸಂವಿಧಾನದ ಮೇಲಿನ ದಾಳಿ ಇದೊಂದು ಸಂವಿಧಾನ ವಿರೋಧಿಯ ಕೃತ್ಯವಾಗಿದ್ದು, ಇದನ್ನು ನಾವೆಲ್ಲರೂ ಒಕ್ಕೊರಲಿನಿಂದ ಖಂಡಿಸಬೇಕು. ಈ ಹೋರಾಟಕ್ಕೆ ತಾಲೂಕಿನ ಪ್ರತಿ ಹಳ್ಳಿಗಳಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಲು ದಲಿತ ಪರ, ಪ್ರಗತಿಪರ ಮತ್ತು ವಿದ್ಯಾರ್ಥಿ ಸಂಘಟನೆ, ಕಾರ್ಮಿಕ, ರೈತ ಸಂಘಟನೆ, ಮಹಿಳಾ ಸಂಘಟನೆಗಳು ಹಾಗೂ ಮಾನ್ವಿಯ ಸರ್ವ ಸಮುದಾಯದ ಮುಖಂಡರು ಭಾಗವಹಿಸಬೇಕು ಅಂತ ತಿಳಿಸಿದರು.
ಈ ದೇಶದ ನ್ಯಾಯಮೂರ್ತಿಗಳಾಗಿರುವಂತ ಬಿ ಆರ್ ಗವಾಯಿ ಅವರ ಮೇಲೆ ಏನ್ ಹಲ್ಲೆ ಆಗಿದೆ, ಆ ಹಲ್ಲೆ ಕೇವಲ ಒಬ್ಬ ವ್ಯಕ್ತಿಯ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ ಅಲ್ಲ, ಬದಲಾಗಿ ಈ ದೇಶದ ಸಂವಿಧಾನದ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ ಆಗಿದೆ ಅಂತೇಳಿ ನಾವು ಅಂದ್ಕೊಂಡು ಮಾನ್ವಿಯ ಎಲ್ಲ ಸಮುದಾಯದವರು ಸೇರಿ ಸಂವಿಧಾನ ರಕ್ಷಣಾ ವೇದಿಕೆ ಎಂಬ ಹೆಸರಿನಡಿಯಲ್ಲಿ ಮಾನ್ವಿಯ ಎಲ್ಲ ಸಮುದಾಯದ ಪ್ರಜ್ಞಾವಂತರು, ಸಮತಾವಾದಿಗಳು ಮತ್ತು ಈ ದೇಶದ ಸಂವಿಧಾನ ಪ್ರೇಮಿಗಳು ಸೇರಿ ನಾವು ಒಂದು ನಾಳೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಈ ಕೃತ್ಯ ಏನಿದೆ ಕೇವಲ ಒಬ್ಬ ವ್ಯಕ್ತಿಯನ್ನು ಮಾಡಿರ್ತಕ್ಕಂಥ ಕೃತ್ಯ ಅಲ್ಲ, ಅದರ ಬದಲಾಗಿ ಈ ಒಬ್ಬ ದಲಿತ ನ್ಯಾಯವಾದಿ ಆಗ್ತಾನೆ ಅಂತ ಹೇಳಿ ಒಬ್ಬ ಉನ್ನತ ಪೊಸಿಷನ್ ಹೋಗಿ ಕುತ್ಕೊಳ್ತಾರೆ ಅಂತ ಹೇಳೋ ಕಾರಣಕ್ಕೆ ಇಂಥ ಕೆಲಸಗಳನ್ನು, ಇಂಥ ದುಷ್ಕೃತ್ಯಗಳನ್ನು ಮಾಡುವಂತ ಕೆಲಸ ಕೆಲಸಗಳಾಗ್ತಾ ಇರುವಂತದ್ದು, ಜಾತಿವಾದಿ ಮನಸ್ಥಿತಿಗಳು ಈ ಮಟ್ಟಕ್ಕೆ ಈ ದೇಶದಲ್ಲಿ ಬೆಳೆದು ನಿಂತಿರುವಂತದ್ದು ಈ- ಈ ಸಂವಿಧಾನಕ್ಕೆ ಮಾಡ್ತಾ ಇರುವಂತ ಒಂದು ದ್ರೋಹ ಅಂತೇಳಿ ನಾವು ಅನ್ಕೊಂಡು ಇದನ್ನ ಮಾಡ್ತಾ ಇದೀವಿ. ಸೊ ದಯವಿಟ್ಟು ಇದ್- ಈ ನಾಡಿನ ಎಲ್ಲಾ ಪ್ರಜ್ಞಾವಂತರು, ಸಾ ಎಲ್ಲಾ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಪ್ರಜ್ಞಾವಂತರಾಗಿರುವಂತವರು ಮತ್ತು ಅದ್ರ ಜೊತೆಗೆ ಸಂವಿಧಾನ ಪ್ರೇಮಿಗಳು ಈ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ದಿನಾಂಕ ಇಪ್ಪತ್ತ್ ಮೂರನೇ ತಾರೀಕು ಬಸವ ವೃತ್ತದಿಂದ ಈ ಪ್ರತಿಭಟನೆ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಆರಂಭಗೊಂಡು ತಹಸೀಲ್ ಕಾರ್ಯಾಲಯದಲ್ಲಿ ಈ ಪ್ರತಿಭಟನೆ ಮುಕ್ತಾಯಗೊಳ್ತದೆ. ಕಾರಣ ದಯವಿಟ್ಟು ಎಲ್ಲರೂ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಸುಯತ ಸುಯಸಿತ ಪ್ರಕರಣದಲ್ಲಿ ಇವತ್ತು ಹೋರಾಟಕ್ಕೆ ಏನಪ್ಪ ಅಂತಂದ್ರೆ ಇಲ್ಲಿ ಪತ್ರಿಕಾ ಗೋಷ್ಠಿ ಕರೆದಿರುವಂತ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ಈ ದೇಶದ ಅತ್ಯುನ್ನತ ನ್ಯಾಯಾಧೀಶರಾದಂಥ ಇವತ್ತು ಬಿ ಆರ್ ಗವಾಯಿ ಅವರಂತವರ ಮೇಲೆ ಸೂ ಎಸೆದ್ರೆ ಇವತ್ತು ಇನ್ನ ಉಳಿದವರ ಪಾಡೇನಂತ ಇವತ್ತು ಇಡೀ ದೇಶ ಮತ್ತು ಜಗತ್ತಿನ ಜನದ ಒಂದು ಪ್ರಶ್ನೆಯಾಗಿದೆ. ಹೀಗಾಗಿ ಯಾವತ್ತಿಗೂ ಈ ಸಂವಿಧಾನವನ್ನು ಮೊಟಕುಗೊಳಿಸುವಂತ ವ್ಯಕ್ತಿಗಳ ವಿರುದ್ಧ ಯಾವತ್ತೂ ನಮ್ಮ ಇಡೀ ದೇಶ ಏನಪ್ಪ ಅಂತಂದ್ರೆ ಅವರಿಗೆ ಸಹಿಸುವುದಿಲ್ಲ. ಬಿ ಆರ್ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಂತ ಬಿ ಆರ್ ಗವಾಯಿ ಅವರಿಗೆ ಇವತ್ತು ದೇಶದ ಜನತೆ, ದಲಿತರ ಜನತೆ, ಹಿಂದುಳಿದವರ ಜನತೆ, ಎಸ್ ಸಿ ಎಸ್ ಟಿಗಳ ಜನತೆ ಮತ್ತು ಇನ್ನಿತರ ಅನೇಕ ಜನರ ಬೆಂಬಲ ಇದೆ ಅಂತೇಳಿ ನಾವು ಘೋಷಿಸಿ ಇವತ್ತು ಈ ಒಂದು ಏನಪ್ಪ ಅಂತಂದ್ರೆ ಅವರ ಆ ಮಾಡಿದಂತ ಹೀನ ಕೃತ್ಯವನ್ನು ಖಂಡಿಸುತ್ತಾ, ಈ ಮಾನ್ವಿಯಲ್ಲಿ ನಾಳೆ ನಡೀತಕ್ಕಂಥ ಎಲ್ಲ ಏನಪ್ಪಾ ಅಂತಂದ್ರೆ ಜಾತಿ ಜನಾಂಗದ ಜನರು ಪಕ್ಷ ಭೇದ ಮರೆತು, ಕುಲ ಭೇದ ಮರೆತು, ವಿವಿಧ ಪ್ರಗತಿಪರ ಸಂಘಟನೆ ಮುಖಂಡರುಗಳು, ವಿವಿಧ ಜಾತಿ ಮುಖಂಡರುಗಳು ಮತ್ತು ವಿವಿಧ ರಾಜಕೀಯ ಪಕ್ಷದ ಮುಖಂಡರುಗಳು ಎಲ್ಲವನ್ನು ಮರೆತು ಈ ದೇಶದ ಕಾನೂನಿಗೆ ಗೌರವ ಕೊಟ್ಟು ಏನಪ್ಪಾ ಅಂತಂದ್ರೆ ಈ ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ.
ಸಂವಿಧಾನ ಸಂರಕ್ಷಣಾ ವೇದಿಕೆ ವತಿಯಿಂದ ನಾಳೆ ದಿನಾಂಕ ಇಪ್ಪತ್ತ್ಮೂರರಂದು ಬಸವ ವೃತ್ತದಿಂದ ತಹಸೀಲ್ ಕಚೇರಿವರೆಗೆ ಇವತ್ತೇನು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಈ ಅವಿವೇಕಿ ರಾಕೇಶ್ ಕಿಶೋರ್ ಕುಮಾರ್ ಅನ್ನೋ ವ್ಯಕ್ತಿ ಇವತ್ತೇನು ಶೂ ಎಸೆದಿರ್ತಕ್ಕಂಥದ್ದು, ಈ ಹಲ್ಲೆಯನ್ನು ಖಂಡಿಸಿ ಇವತ್ತು ಮಾನ್ವಿಯಲ್ಲಿ ನಾಳೆ ಬೃಹತ್ ಪ್ರತಿಭಟನೆಯನ್ನು ಸಂವಿಧಾನ ಸಂರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಈ ತಾಲೂಕಿನ ಪ್ರಗತಿಪರರು, ಸಮ ಸಮಾಜದ ಕನಸು ಕಾಣುವವರು, ಸಂವಿಧಾನವನ್ನು ಗೌರವಿಸೋರು, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಾಗಿ ಮೊದಲನೇದಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದ್ರೆ ಇವತ್ತು ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದಿರ್ತಕ್ಕಂಥದ್ದು ಕೇವಲ ವ್ಯಕ್ತಿ ಮೇಲೆ ಎಸೆದಿರ್ತಕ್ಕಂಥದ್ದಲ್ಲ. ಯಾರು ಸಂವಿಧಾನವನ್ನು ಗೌರವಿಸ್ತಾರೋ, ಈ ದೇಶವನ್ನು ಪ್ರೀತಿಸ್ತಾರೋ ಮತ್ತು ಅನ್ಯಾಯದ ವಿರುದ್ಧ ಯಾರು ಧ್ವನಿ ಎತ್ತಾರೋ ಅಂಥವರ ಮೇಲೆ ಇವತ್ತು ಶೂ ಎಸೆದಿರ್ತಕ್ಕಂಥದ್ದು. ಯಾಕಂತಂದ್ರೆ ಇವತ್ತು ಮುಖ್ಯ ನ್ಯಾಯಾಧೀಶರಂದ್ರೆ ಯಾರ್ರೀ? ಈ ದೇಶದ ಪ್ರಧಾನಮಂತ್ರಿಗೂ ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಮೇಲೇನೆ ಈ ರೀತಿಯಾದಂಥ ಹಲ್ಲೆಗಳಾಯ್ತಂದ್ರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಆ ನಿಟ್ಟಿನಲ್ಲಿ ಇವತ್ತು ಇಂಥ ಮನಸ್ಥಿತಿ ಉಳ್ಳಂಥ ಕೀಳು ಮಟ್ಟದ ವ್ಯಕ್ತಿಗಳ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಬೇಕಾದಂಥ ಅವಶ್ಯಕತೆ ಇದೆ. ಅದ್ರ ಜೊತೆಗೆ ಇವತ್ತು ಸಮಾಜಕ್ಕೆ ನಾವು ಜಾಗೃತಿ ಮೂಡಿಸುವಂಥ ಅವಶ್ಯಕತೆ ಇದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ನಾಳೆ ನಡೆಯುತ್ತಿರುವಂತಹ ಮಾನ್ವಿಯಲ್ಲಿ ಸಂವಿಧಾನ ಸಂರಕ್ಷಣಾ ವೇದಿಕೆ ವತಿಯಿಂದ ಏನು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿರುವಂತಹ ಗವಾಯಿ ಅವರ ಮೇಲೆ ಶೂ ಎಸೆತ ಪ್ರಕರಣದ ಹಿನ್ನೆಲೆಯಲ್ಲಿ ಮಾನ್ವಿಯಲ್ಲಿ ಒಂದು ಬೃಹತ್ವಾದ ಪ್ರತಿಭಟನೆಯನ್ನು ಮಾನ್ವಿಯ ಸಂವಿಧಾನ ಸಂರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ನಾವು ನಾನು ಮಾನ್ವಿ ತಾಲೂಕಿನ ಎಲ್ಲಾ ಜನತೆಯ ವಿನಂತಿಸಿಕೊಳ್ಳುವುದೇನೆಂದರೆ, ಇದು ಭಾರತ ದೇಶದ ಸಂವಿಧಾನದ ಸರ್ವೋಚ್ಚ ನ್ಯಾಯಾಲಯದ ಮೇಲೆ ಏನು ನ್ಯಾಯಾಧೀಶರ ಮೇಲೆ ನೀವು ಶೂ ಎಸೆದಿರ ಅಲ್ಲ, ಇದು ನಿಮ್ಮ ಮನಸ್ಫೂರ್ತಿ ಯಾವ ರೀತಿ ಇದೆ ಎಂಬುದನ್ನು ತೋರಿಸುತ್ತದೆ. ಒಬ್ಬ ಹಿರಿಯ ವಕೀಲರು ಏನು ಎಪ್ಪತ್ತು ವರ್ಷದ ಹಿರಿಯ ವಕೀಲರು ನ್ಯಾಯಾಧೀಶರ ಮೇಲೆ ನೀವು ಶೂ ಎಸೆದಿದ್ದು ಖಂಡನೀಯ. ಇದು ದೇಶಕ್ಕೆ ಅಗೌರವ ತರುವಂತಹ ವಿಷಯವಾಗಿದೆ. ಭಾರತ ದೇಶದಲ್ಲಿ ನ್ಯಾಯಾಂಗದ ಮೇಲೆ ಬಹಳ ಅಭಿಮಾನ ಹೊಂದಿರುವಂತಹ ಎಲ್ಲ ಜಾತಿ ಜನಾಂಗದವರು ಬಂದು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ಸಂವಿಧಾನವನ್ನು ಕಾಪಾಡುವ ಮುಖಾಂತರ ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನು ಕರೆ ಕೊಡಬೇಕು. ಅದಕ್ಕೋಸ್ಕರ ನಾಳೆಯ ಮಾನ್ವಿಯ ಮಾನ್ವಿಯಲ್ಲಿ ಒಂದು ಏನು ಬೃಹತ್ವಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಸ್ವ ಇಚ್ಛೆಯಿಂದ ಬಂದು ನಮ್ಮ ಈ ಬಸವ ವೃತ್ತದಿಂದ ಏನು ತಹಸೀಲ್ ಕಚೇರಿವರೆಗೂ ಏನು ಪ್ರತಿಭಟನೆ ಇದೆ, ಅದರಲ್ಲಿ ಪಾಲ್ಗೊಳ್ಳುವ ಮುಖಾಂತರ ನಾವು ಸಂವಿಧಾನ ಆ ಸಂವಿಧಾನದ ಪರವಿದ್ದೀವಿ ಎಂಬುದನ್ನು ತೋರಿಸಲು ನಾನು ಇಚ್ಛೆ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
ಮೆಂಡು news network, ಸತ್ಯದ ಕನ್ನಡಿ.